ಇದು ಏನ್ ರೇಟ್ ಬಿತ್ತಪ್ಪಿ?
ಇದು 32.
32. ಎಷ್ಟಲ್ಲು?
ನಾಲ್ಕಲ್ಲು.
ನಾಲ್ಕಲ್ಲ? ಏನ್ ರೇಟ್ ಹೇಳಿದ್ರು ಅವರು?
ಅವರು
40,000 ಹೇಳಿದ್ರಾ?
40.
40,000. 32ಕ್ಕಾಯ್ತು. ತಗೋಬೋದಾ ಬಕ್ರೀದಿಗ?
अभी ब्लॉगिंग चल रहा है, ब्लॉगिंग चल रहा ऐसा जातक के लिए कुर्बानी।
ಏನ್ ರೇಟ್ ಬಿತ್ತಣ್ಣ?
21,000.
21,000.
ಬಿಗದ ಮರಿ ಮಲಕತ್ತಿ.
ಮಗ ತೋರ್ಸೋಣ ಅದ್ರದ್ದು. ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರು?
21,000.
ಅವರು
ಅವರು 31.
31 ಹೇಳಿದ್ರು.
ನಾವು ಎಷ್ಟು ಕಮ್ಮಿ ಮಾಡಿಸ್ತೀವಿ? ಮುಜೀಬ್.
ಅಣ್ಣ ತಾಂಡಿದ್ದ?
ಇದು ಅಣ್ಣ ಈ 34 ಜೊತೆ.
ಏನ್ ರೇಟ್ ಬಿದ್ವು ಅಣ್ಣ? 34,000 ರೂಪಾಯಿ ಜೊತೆ.
ಹ್ಞೂ ಜೊತೆ.
ಏನ್ ರೇಟ್ ಹೇಳಿದ್ರು?
ಅವರು ಹೇಳಿದ್ದು ಅಣ್ಣ 45.
45,000 ಹೇಳಿದ್ರು. ಹಬ್ಬಕ್ಕ?
ಹಾಂ ಹಬ್ಬಕ್ಕೆ.
ಅಣ್ಣ ಏನ್ ರೇಟ್ ಅಣ್ಣ ಮರಿ ತಾಂಡಿದ್ದ ಕೊಡೋದ?
ಏನು ಸರ್?
ತಾಂಡಿದ್ದ
ತಗೊಂಬಂದೀವಿ ಸರ್, ಸಾಕಕ್ಕೆ.
ಸಾಕಕ್ಕೆ.
ಹಾಂ ಅಣ್ಣ, 6,500.
ಏನ್ ರೇಟ್ ಬಿದ್ವು ಅಣ್ಣ? 6,500 ಒಂದು.
ಹ್ಞೂ
ಚೆನ್ನಾಗಿದಾವ ಮರಿ, ತಗೋಬೋದಾ?
ಹಾಂ, ಮರಿ ಚೆನ್ನಾಗವ ಅಣ್ಣ, ತಗೊಂಬೋದು ಅಣ್ಣ.
ಏನ್ ರೇಟ್ ಹೇಳಿದ್ರಣ್ಣ?
ಅಲ್ಲಿ ತಗೊಂಡ್ರೆ ಅವ್ರು ಏನು ರೇಟ್ ತಗೊಂಡ್ರೆ ನಮಗೆ ಲಾಭ ಇಲ್ದಲ್ಲಿ ಕೊಡ್ತಾರೆ ಅಣ್ಣ ಮರಿನ.
ಅಲ್ಲ ಕರೆಕ್ಟ್, ಅವ್ರು ಏನ್ ರೇಟ್ ಹೇಳಿದ್ರಣ್ಣ?
ಅವರು 8,500 ಹೇಳಿದ್ರು ಒಂದೊಂದು.
ಒಂದೊಂದು 8,500 ಹೇಳಿದ್ರು.
ಹಾಂ, 6.5 ಮಾಡ್ಕೊಂಡು ತಗೊಂಬಂದ್ವಿ, ಸಾಕ್ಬೇಕಂತ.
6.5 ಮಾಡ್ಕೊಂಡು ತಗೊಂಡ್ರಿ. ಚೆನ್ನಾಗಿದಾವ ಮರಿ.
ಹ್ಞೂ.
ಪಟ್ಲಿ ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳ್ದೆ? 45 ಜೊತೆನಾ? ಅಲ್ಲಾಗ್ಯದವ ಅಣ್ಣ? ಏನ್ ರೇಟ್ ಅಣ್ಣ?
160
160. ಎಷ್ಟಿದಾವೆ ಟೋಟಲ್? 8. ನಿಮ್ ಫಾರಂ ಇದೆಯಾ?
ಏ ಇಲ್ಲ, ಸಾಕಿರೋ ಮರಿ.
ಅಣ್ಣ ಏನ್ ತಾಂಡಿದ್ದ ಹಬ್ಬಕ್ಕ ಬಕ್ರೀದಿಗೆ?
ಹಬ್ಬಕ್ಕೆ ಇದು 26,000.
ಏನ್ ರೇಟ್ ಅಣ್ಣ?
6,000.
26,000. ಅಲ್ಲಿ ಮಾಡಿದ್ಯಾ?
ಎಷ್ಟೆಲ್ಲಾಗೈತೆ ಇದು?
ಏನ್ ರೇಟ್ ಅಣ್ಣ?
ಅಣ್ಣ ಇದು 27.
27. ಅಣ್ಣ ಏನ್ ರೇಟ್ ಅಣ್ಣ ಓತಾ?
26.5 ಆಯ್ತಣ್ಣ.
26.5. ತಾಂಡಿರವ?
ಹ್ಞೂ, ಚೆನ್ನಾಗಿರೋದು.
ಈಗ ನೆಕ್ಸ್ಟ್ ಏನ್ ಮಾರಾಟಕ್ಕ ಅಥವಾ ಯಾವ ಊರಿಗೆ ಹೋಗ್ತೀರಾ?
ಮಾರಾಟಕ್ಕೆ.
ತುಮಕೂರು ಕ್ಯಾಚಂದ್ರ.
ತುಮಕೂರು, ತುಮಕೂರು.
ನಾಳೆ ಮಾರ್ಕೆಟಿಗೆ ಸಿಗ್ತೀರಾ ಹಂಗಾರೆ ಕ್ಯಾಚಂದ್ರದಾಗೆ? ನಂಬರ್ ಹೇಳಿರಣ್ಣ.
ಏಳು ನಂಬರ್.
900 82 88 033.
900 82 88 033. ವ್ಯಾಪಾರಸ್ಥರ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ನೆಲಮಂಗಲ, ರಾಂಪುರ, ತುಮಕೂರು, ಗುಬ್ಬಿ, ಕುಣಿಗಲ್.
ನೆಲಮಂಗಲ, ರಾಂಪುರ, ತುಮಕೂರು, ಗುಬ್ಬಿ, ಕುಣಿಗಲ್. ಅಣ್ಣ ಏನ್ ರೇಟ್ ಹೇಳ್ದಣ್ಣ? ಏನ್ ರೇಟ್?
35.
ಅಲ್ಲಾಗಿದೆಯಾ? ಜೊತೆ 35?
ಒಂದೊಂದು.
ಒಂದೊಂದು. ಎಷ್ಟಲ್ಲಾಗಿದಾವಣ್ಣ?
ಎರಡೆರಡಲ್ಲ.
ಎಲ್ಲ ವಿಡಿಯೋ ಮಾಡಬೇಕು ನಮಗೆಲ್ಲ ಮಾಡು.
ನಿಮ್ಮವ್ವ ಏನ್ ರೇಟ್ ಇತ್ತ ಅಂತಿದ್ದೀರಣ್ಣ?
ಇವ್ರು 25,000 ಹೇಳಾಕತ್ತಿದಾರೆ, ನಾವು 20,000 ಕೇಳಿದೀವಿ ಅಣ್ಣ ಇವು.
ಇವು
ಹಾ, ಎಲ್ಲ ಕೆಲವು ಪೂರ 22 ಮರಿ
ಮೇಕೆ ಗೀಕೆ ಎಲ್ಲ ಸೇರಿ ವ್ಯಾಪಾರಸ್ಥರ?
ಎಲ್ಲ ಸೇರಿ.
ಹೆಚ್ಚಿಗೆ ಹೇಳ್ತಾ ಇದ್ದಾರೆ ಸರ್.
ವ್ಯಾಪಾರಸ್ಥರ?
ಹೌದು ಸರ್,
ಹಾ, ಬಕ್ರೀದ್ ಹಬ್ಬಕ್ಕೆ ಅಂಗಡಿ ಕೊಯ್ ಹಾಕಿದ್ದು.
ಹಾ,
ಅಂಗಡಿ ಕೊಯ್ಯರ ಇದ್ದಾರೆ, ಕೆಲವರು ಬಕ್ರಿ ಹಬ್ಬಕ್ಕೆ ತಗೊಂಡ ಮಾರಾರ ಇದ್ದಾರೆ.
ಇವರೇ ಮಾಲೀಕರು.
ಏನಾರು ಅವ್ರ ಸತ್ಯ ಏನಾರು ಅಭಿಪ್ರಾಯ ಐತೆ ಅದರಂತೆ ಮಾರ್ಕೊಂಡು ಹೋಗ್ತಾರೆ ಸ್ವಾಮಿ.
ಓ ಚಾನಲ್ ಬರ್ತಾ ಇದ್ದಾನೆ.
Chandravalli Express.
ಇಲ್ಲಿದಾರೆ ನೋಡ್ರಿ ಕೊಡೋರು.
ಚಂದ್ರ. ಹಾ, ವ್ಯಾಪಾರಸ್ಥರಣ್ಣ.
ಹೆಂಗೈತಣ್ಣ ಮಾರ್ಕೆಟ್ ಇವತ್ತು?
ಇವತ್ತು ತುಂಬಾ ಬಿಸಿ ಇದೆ ಅಣ್ಣ.
ಬಿಸಿ ಇದೆ ಹಬ್ಬದ ಮಾರ್ಕೆಟ್.
ಹಾ, ಬಿಸಿ ಇದೆ. ಹಾ, ಹಬ್ಬದ್ದು ಎಲ್ಲ ಬಕ್ರಿ ಹಬ್ಬ, ಬಕ್ರಿ ಸೀಸನ್.
ಕೆಲವು ಕಡೆ ಮಾರ್ಕೆಟ್ ನಿಲ್ಸಿದಾರೆ ಅಂತಾರೆ, ಅದೇ ಕೊರೋನಾ ಒಂದ್ ಸ್ವಲ್ಪ ಇದಾಗೈತೆ ಅಂತ.
ಇಲ್ಲ, ಯಾಕೆ ನಿಲ್ಲಿಸ್ತಾರೆ?
ಇಲ್ಲ ಸರ್, ನಿಲ್ಸಿಲ್ಲ, ಬಾಯಿಗೆ ಹೇಳ್ತಾರೆ.
ಏನಿಲ್ಲ.
ಈಗ ವ್ಯಾಪಾರಸ್ಥರು ವ್ಯಾಪಾರ ಬಂದೈತೆ, ವ್ಯಾಪಾರ ಮಾಡ್ಕೊಂತಾರೆ ಕೆಲವರು ಈ ಕಡೆ.
ಇಲ್ಲಿದ್ರೆ ಕೇಳ್ರಿ ಕಡೆ. ದುರ್ಗಾಕ್ಕೆ ಪ್ರೆಸಿಡೆಂಟ್ ಇಲ್ರಿ, ನಾನು ಇಲ್ಲಿ ಬರ್ಬೇಕಣ್ಣ.
ಹೌದೌದು, ಈಗ ಇವರು ನಮ್ಮ ಬೆಂಗಳೂರವರು, ಇವರು ಕಸಾಯರು.
ಇಲ್ಲೇ ಕಡೆ ಕೇಳ್ರಿ ಬೇಕಾರೆ. ಚಿತ್ರದುರ್ಗಕ್ಕೆ ಅವರು ಪ್ರೆಸಿಡೆಂಟ್ ಅವರು ಏನ್ ನಾ ಮಾತಾಡ್ತೇನೆ ಅವ್ರ ಹತ್ರ ಮಾತಾಡು.
ನಾವು ಇಲ್ಲಿ ತಗೊಂಡೋಗಿ ಅಲ್ಲಿ 100-200 ರೂಪಾಯಿ ಬೆಂಗಳೂರಾಗೆ ಮಾರಾರು. ಈ ರೀತಿ ಐತೆ ಸ್ವಾಮಿ. ನಾವು ಕೊಂಡ್ಕೊಂಡೋಗಿ ಮಾರ್ತೀವಿ. ಕೆಲವರು ಕಮ್ಮಿ ಕೊಡ್ತಾರೆ, ಅವ್ರ ಅಭಿಪ್ರಾಯ. ಒಬ್ಬ 500 ರೂಪಾಯಿ ಕಳ್ಕೋಬಹುದು, 500 ರೂಪಾಯಿ ದುಡ್ಕೋಬಹುದು. ನಮ್ದು ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಎಂ ದಾಸರಳ್ಳಿ. ಹೋಗ್ರಿ.
ಏನ್ ರೇಟ್ ಗುರು?
45,000.
ಹಾ, ಒಳಗಡೆ ಬಾ.
ಏನ್ ರೇಟ್ ಅಣ್ಣ?
30 ಅಣ್ಣ, 30.
ಹಾ, 30,000. ಅಲ್ಲಾಗಿದೆಯಾ? ಎಷ್ಟಲ್ಲು?
ಎರಡಲ್ಲ.
ಮೂರು ಎರಡೆರಡಲ್ಲ ನೋಡು.
ಮೂರು ಎರಡೆರಡಲ್ಲ. ಏನ್ ರೇಟ್ ಹೇಳ್ತೀರಣ್ಣ?
21.5.
21.5. ಯಾವ ಊರಣ್ಣ?
Mallapura gold rate.
ಇಲ್ಲಿ ಮಲ್ಲಾಪುರ ರೇಟ್. ನಿಮ್ ನಂಬರ್ ಇದ್ರೆ ಹೇಳಿರಣ್ಣ.
6360309279.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
25,000 ಹೇಳಿದ್ವಿ.
ಎಷ್ಟು?
25.
25,000. ಅಲ್ಲಾಗಿದೆಯಾ?
ಹಾಂ, ಅಲ್ಲಾಗಿದೆ.
ಅಣ್ಣ ಏನ್ ರೇಟ್ ಅಣ್ಣ?
ಅಣ್ಣ 70,000 ಹೇಳ್ತಿದ್ದೀವಿ.
70,000 ಹೇಳ್ತಿದ್ದೀರಾ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
65ಕ್ಕೆ ಬಿಡ್ತೀವಣ್ಣ.
ಯಾವ ಊರಣ್ಣ?
ಅಣ್ಣ ನಮ್ಮ ದುರ್ಗ.
ಚಿತ್ರದುರ್ಗ. ಅಣ್ಣ ನಂಬರ್ ಹೇಳಿರಣ್ಣ.
7676000858.
ಅಣ್ಣ ಎಷ್ಟಲ್ಲಿ ಮಾಡಿದೆ?
ಅಣ್ಣ ಎರಡು.
ಎರಡಲ್ಲು.
ಹಾ, ಎರಡು.
ಏನಣ್ಣ ಏನ್ ರೇಟ್ ಅಣ್ಣರವ? ಏನ್ ರೇಟ್ ಅಣ್ಣ?
18,000.
18,000. ಏನ್ ರೇಟ್ ಅಣ್ಣ ಎರಡು?
24,000.
20,000.
24.
24.
ಬರ್ಲಿ.
ಅಣ್ಣ
ಎಷ್ಟು ಕೊಡ್ತೀನಿ? ಯಾವ್ದು ಬೇಕು ನೋಡಿ ನಿನಗೆ. ಎಷ್ಟು ಬೇಕು? ಕೈ ಹಾಕಿದ್ನ ಕುರಿಯ.
ಏನ್ ರೇಟ್ ಅಣ್ಣ?
32ರಂಗೆ.
32. ಅಲ್ಲಿ ಮಾಡಿದವ?
ಹಾಂ, ನಾಲ್ಕಲ್ಲಾಗದ ಕೇಳು.
ನಾಲ್ಕಲ್ಲು.
ಆಯ್ತು ಕೊಡಮ್ಮ.
ನಾವು ಶಿವಮೊಗ್ಗದವರು, ಎಲ್ಲ ಶಿವಮೊಗ್ಗ ಹೋಗ್ತಿರೋದು ಇವು.
ಏನ್ರಿ ತಾಂಡ್ರದ?
ಹ್ಞೂ ಸೌಕರ್ರೆ, ನಮ್ಮ ಶಿವಮೊಗ್ಗ.
ಯಾವ ಊರು? ಶಿವಮೊಗ್ಗದಿಂದ ಬಂದು ತಾಂಡಿರ? ಏನ್ ಹಬ್ಬಕ್ಕ?
ಶಿವಮೊಗ್ಗ. ಹಾ, ಹಬ್ಬಕ್ಕೆ ಎಲ್ಲ ಹಬ್ಬ ಮಾಡ್ತೀವಿ, ವ್ಯಾಪಾರಸ್ಥರು ಮಾಡ್ತೀವಿ.
ಏನು ವ್ಯಾಪಾರಸ್ಥಕ್ಕ? ಏನ್ ರೇಟಿಗೆ ತಗೊಂಡಿರಿ?
ಸೌಕರ್ರೆ, ಅದು 35,000 ರೂಪಾಯಿ ಒಂದು ತೊಗೊಂಡಿದ್ದೀರಿ.
ಇದು 35,000.
ಹಾ, 35,000 ರೂಪಾಯಿ.
ಇವು ಇದು 35,000.
ಅದು ಅಷ್ಟೇ ಸೌಕರ್ರೆ.
ಇವೆಲ್ಲ 35,000ನ ಹೆಚ್ಚು ಕಮ್ಮಿ ಆಗಿದೆಯಾ
35,000. ಆಯ್ತು, ಹೆಚ್ಚು ಕಮ್ಮಿ ಒಂದು 2,000 ರೂಪಾಯಿ ಹೆಚ್ಚು ಕಮ್ಮಿ. ನಮ್ದು ಶಿವಮೊಗ್ಗದಲ್ಲಿ ವ್ಯಾಪಾರ ನಡೆಯುತ್ತೆ ಸೌಕರ್ರೆ.
ನಿಮ್ದು?
ಹಾ, ನಮ್ದು RML ನಗರ ಬೈಪಾಸ್ ಅಲ್ಲಿ.
ಹೇಳಿರಿ ನಂಬರ್ ಹೇಳಿರಿ.
9945543138.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಸೌಕರ್ರೆ, ನಾವು ಹರಿಹರ, ಆಮೇಲೆ ಗುದ್ದತ್ತಿ, ರಾಣೆಬೆನ್ನೂರು, ಹಾವೇರಿ, ಸವಳಂಗ ಎಲ್ಲ ಸಂತೆ ಹೋಗ್ತೀವಿ ಸೌಕರ್ರೆ ನಾವು.
ಯಾವನ ಫಾರಮ್ನವರು ಫೋನ್ ಮಾಡಿದ್ರೆ ಮರಿ ಹೋಗಿ ತಾಂತೀರಾ?
ಹಾ, ತಗೊಂತೀವಿ ಸೌಕರ್ರೆ. ನಮ್ಮ ಹೆಸರು, ನಮ್ದು ಪ್ರಾಪರ್ ಶಿವಮೊಗ್ಗನೇ.
ನಿಮ್ದು ಪ್ರಾಪರ್ ಶಿವಮೊಗ್ಗ ಅಂದ್ರಲ್ಲ, ಯಾರನ್ನ ಬಂದು ಕೇಳಿದ್ರು ನಿಮ್ಮ ಹತ್ರ ಸಿಗುತ್ತೆ?
ಹಾ, ಸಿಗತ್ತೆ. ಕೇಳ್ರಿ ಸೌಕರ್ರೆ.
ಹಾಗೇನೆ ವ್ಯಾಪಾರ.
ಇಲ್ಲಿ ಇಲ್ಲಿ.
ಎತ್ತಗ್ಲಿ ಕೊಡೋದ್ ಹೇಳ್ರಿ.
ಹಾ, ಹೇಳ್ರಿ, ಕೇಳ್ರಿ ಸೌಕರ್ರೆ.
ಏನ್ ಹೇಳಿದ್ರಿ?
35,000 ರೂಪಾಯಿ ವ್ಯಾಪಾರ ಹೇಳ್ತೀರಿ.
ಕೊಡೋದ್ ಹೇಳ್ರಿ.
ಕೇಳ್ರಿ ಸೌಕರ್ರೆ.
20,000 ತೋಡ್ರಿ.
ಇಲ್ಲ ಸೌಕರ್ರೆ, ಬರಲ್ಲ.
ನೋಡ್ರಿ, 20,000 ಕೊಡ್ತೀವಿ, ಕೊಡ್ರಿ.
ಇಲ್ಲ ಸೌಕರ್ರೆ, ಬರಲ್ಲ.
ನಮಸ್ತೆ ಸರ್.
ನಮಸ್ತೆ. ಏನ್ ರೇಟ್ ಅಣ್ಣ?
ಅಣ್ಣ 35 ಹೇಳ್ತೀವಿ.
35 ಹೇಳ್ತಿದ್ದೀರಾ? ಅಲ್ಲಿ ಮಾಡಿದವ?
ಎರಡಲ್ಲೋ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು.
ಅಣ್ಣ ಬೇಡ ಅಣ್ಣ, ಹಂಗೆ ಕೊಟ್ರು ಬೇಡ ಅಣ್ಣ. 13 ಮರಿ ಕೊಡಂಗಿದ್ರೆ ಕೊಡು, ಹೇಳಿ ವ್ಯಾಪಾರ. ನೀನೇನು ಮನ್ ಬೇರೆ ಹೇಳಿದ ವ್ಯಾಪಾರ ಅದೇ ಹೇಳಿರೋದು.
ಕೇಳಣ್ಣ,
ಹೇಳಿದ್ನಲ್ಲ, ಹೇಳು ಹೇಳಿ ವ್ಯಾಪಾರ ಹೇಳು.
ಕೇಳ. 16,000 ಕೊಡು.
ನೀ ಯಾರು 15,000 ಹೇಳಿದ ವ್ಯಾಪಾರ?
ಏ ಎಣ್ಣ, ಓಸ್ ವ್ಯಾಪಾರ ಹೇಳಿನಿ. ಏ ವ್ಯಾಪಾರ ಕೇಳ, ನೀನು ಕೇಳಕ್ಕ ರೈತನಿಲ್ಲ. ಮರಿ ಯಾವ ಮರಿ ನೋಡು, ಕಟ್ಕಂತಿರೋ ಮರಿ.
ಯಾವ ಮರಿ ಪ್ರಶ್ನೆ ಬರಲ್ಲ, ಬಿಡು ಬಿಡು ಬಿಡು.
ಓಸ್ ಓಸ್ ಕೇಳು, ಓಸ್ ಕೇಳು,
ಹೇಳು 13 ಮರಿ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
12 ಅಣ್ಣ, 12.5.
ಎಷ್ಟು? 12,500.
ಹಾ, ನಮ್ದು ಕುಷ್ಟಗಿ.
ಯಾವ ಊರಣ್ಣ? ಕುಷ್ಟಗಿ.
ಹಾ,
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಈಗ ನಾವು ಅಲ್ಲೇ ಮಾಡ್ತೀವಿ, ಹತ್ರ ಸಿನ್ನೂರು ಹುಬ್ಬಳ್ಳಿ ಮಾಡ್ತೀವಿ. ಈ ಹಬ್ಬ ಇದ್ದ ಇವತ್ತು ಇಲ್ಲಿ ಬಂದೀವಿ, ಒಂದು ವಾರ ಅಲ್ಲಿ.
ಅಣ್ಣ ಏನ್ ರೇಟ್ ಹೇಳ್ತಿದ್ದೀಯ ಅಣ್ಣ?
45,000.
45,000. ಎಷ್ಟಲ್ಲಿ ಮಾಡಿದೆ?
ನಾಲ್ಕಲ್ಲ.
ನಾಲ್ಕಲ್ಲಾಗಿದೆ. ಲಾಸ್ಟ್ ರೇಟ್ ಏನ್ ರೇಟ್ ಬಿಟ್ಕೊಡ್ತೀಯ?
40,000 ಅಂದ್ರೆ ಬಿಡ್ತು.
ಏ ನಂಬರ್ ಹೇಳಿರಣ್ಣ.
8197861283.
ಅಣ್ಣ ಯಾವ ಊರಣ್ಣ?
ಜಗಳೂರಣ್ಣ.
ಜಗಳೂರು.
ಏನ್ ರೇಟ್ ಅಪ್ಪಿ? ಏನ್ ರೇಟು?
31.
31,000. ಯಜಮಾನ್ರೆ ಎಷ್ಟಿದಾವೆ?
ಒಂದು 6 ಹೇಳೋದು.
ಏನ್ ರೇಟ್ ಹೇಳ್ತೀರಾ?
45,000.
45,000. ಏನ್ ರೇಟ್ ಹೇಳ್ತೀಯ ಗುರು?
ಕೇಳ ಎಷ್ಟು ಕೊಡ್ತೀಯಾ?
55 ಜೊತೆ.
ಹಾ, ಜೊತೆ.
ಅಲ್ಲಿ ಮಾಡಿದೀಯಾ?
ಅಲ್ಲಿ ಮಾಡಿದೆ. ಎರಡೆರಡಲ್ಲು.
ಎರಡೆರಡಲ್ಲು.
ಯೂಟ್ಯೂಬ್ ಯಾವ್ದು? ಯೂಟ್ಯೂಬ್ ಚಾನಲ್
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇದು 50.
50,000 ಜೊತೆನಾ? ಒಂದು. ಎಷ್ಟಲ್ಲಿ ಮಾಡಿದಾವಣ್ಣ?
ಎರಡಲ್ಲು.
ಎರಡಲ್ಲು.
ಅಲ್ಲಣ್ಣ, ಯೂಟ್ಯೂಬ್ ಚಾನಲ್ ಹೆಸರೇನು?
Chandravalli Express. ಏನ್ ಗುರು, ಏನ್ ವ್ಯಾಪಾರ ಹೇಳ್ತಿದ್ಯಾ ಗುರು?
ಯಾವ್ದಿರ್ಲಿ ಗುರು?
ಟೋಟಲ್ ನಿಮ್ಮವೇ?
ಟೋಟಲ್ 10 ಮರಿ.
ಎಷ್ಟು ಮರಿ ಇದಾವೆ?
10.
ಏನ್ ರೇಟ್ ಹೇಳ್ತಿದ್ದೀರಾ?
45 ರಂಗೆ.
45. ಅಣ್ಣ ಯಾವ ಊರಣ್ಣ?
ನಮ್ದು ಇಲ್ಲೇ ಲೋಕಲ್ ಚಿತ್ರದುರ್ಗ ಹತ್ರ.
ಚಿತ್ರದುರ್ಗ. ಫಾರಂ ಇದೆ ಮನೆ ಹತ್ರ ಸಾಕಿರೋದು?
ತಂದಿರೋದು ಫಾರಂ ಹತ್ರ.
ಹಾ ಅಣ್ಣ ನಂಬರ್ ಹೇಳಿರಣ್ಣ.
6362285857.
ಏನ್ ರೇಟ್ ಹೇಳ್ತೀಯ ಗುರು?
40,000 ಹೇಳಿದ.
40,000. ಎಷ್ಟಲ್ಲಿ ಮಾಡಿದೆ? ಎಷ್ಟಲ್ಲ?
ಎಂಟಲ್ಲ.
ಎಂಟಲ್ಲು.
ಅಲ್ಲ ಏನಣ್ಣ?
ಮೂಸಲೇನು
ಹಂಗೆ ಕೊಂಬ್ ಹಿಡ್ಕೋಣ, ಸ್ವಲ್ಪ ಹಿಡ್ಕೊಂಡು ಮಗ ತೋರ್ಸೋಣ. ಅಣ್ಣ ಏನ್ ರೇಟ್ ಅಣ್ಣ?
ಏನ್ ರೇಟ್? ಏನ್ ರೇಟಪ್ಪ?
ಅಣ್ಣ ಏನ್ ರೇಟ್ ಅಣ್ಣ? 65,000.
65,000.
ಎಷ್ಟಲ್ಲಿ ಮಾಡಿದ್ಯ ಅಣ್ಣ? ಎಂಟಲ್ಲು.
ಕೊಡೋದು ಕೊಡೋದು ಹೇಳಪ್ಪ, ತಾಳಪ್ಪ. ಇದೆ ಕೊಡೋದು ಹೇಳಪ್ಪ.
ಹೇಳಪ್ಪ, ರೇಟ್ ಹೇಳಪ್ಪ.
ಇನ್ನೊಂದು ರೇಟ್ ಹೇಳು. 40, 40,000ಕ್ಕಿದ್ರೆ ಇಲ್ಲೇ ಇರ್ಬೇಕೇನಪ್ಪ?
40,000 ಇದ್ರೆ ಇರ್ಲಪ್ಪ ನಮಗೆ.
ಹಾ
ಬಿಡು, ಇರ್ಲಿ, ಬರುತ್ತೆ.
ನೋಡು.
40.
40,000ಕ್ಕೂ ಕೊಟ್ಟಿಲ್ಲ ನೋಡು.
ಏನ್ ರೇಟ್ ಹೇಳಿದ್ರು ಲಾಸ್ಟ್?
65.
65. ಅಣ್ಣ ಯಾವ ಊರು ಅಣ್ಣ?
ಹಳ್ಳಿ
ಏನ್ ರೇಟ್ ಹೇಳ್ತೀರಾ? ಏನ್ ರೇಟ್ ಹೇಳ್ತಿದ್ದೀರಾ?
45,000.
ಎಷ್ಟು?
45,000.
45,000.
ಹಾಂ, ಎರಡಲ್ಲ.
ಅಲ್ಲಿ ಮಾಡಿದವ? ಎಲ್ಲ ಎರಡಲ್ಲು?
ಎಲ್ಲ ಎರಡಲ್ಲ, ಎಲ್ಲ ಎರಡಲ್ಲ, ನಾಲ್ಕಲ್ಲು.
ಎರಡು ನಾಲ್ಕಲ್ಲು.
ಹಾಂ, ನೀವು ಬರ್ಬೇಕು, ಈಡೆ ಮಾಡ್ತಿರ್ಬೇಕು, ಸರ್ಕಾರ ಹೊಡಿತಿರ್ಬೇಕು.
45 ಹೇಳ್ತಿದ್ರು, ವ್ಯಾಪಾರ ಆಗ್ತಿಲ್ಲ ಅದು. ಅಣ್ಣ ಏನ್ ರೇಟ್ ಹೇಳ್ತಿದ್ದೀರಣ್ಣ?
ಅಣ್ಣ 75 ಹೇಳಿದ್ವಿ ಅಣ್ಣ.
75.
ಹಾಂ, ಏ ಹೇಳಿ ಬಿಡ, ಹೇಳಿ ಬಿಡು.
ಎಷ್ಟಲ್ಲಿ ಮಾಡಿದವೆ?
ನಾಲ್ಕಲ್ಲ ಅಣ್ಣ, ನಾಲ್ಕಲ್ಲು.
ನಾಲ್ಕಲ್ಲು. ಜೊತೆ 75.
ಜೊತೆ 75 ಸಾವಿರ.
ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀಯ?
ನಾವೊಂದು 60,000 ಬಿಡ್ತೀವಿ.
ಏನ್ ರೇಟ್ ಗುರು?
75.
75. ಏನ್ ರೇಟ್ ಗುರು?
ಅಣ್ಣ 75 ಆಯ್ತು.
75,000. ಎಷ್ಟಲ್ಲಿ ಮಾಡಿದೆ?
ಆರಲ್ಲ.
ಆರಲ್ಲಾಗಿದೆ. ಹಾ, ಏನಪ್ಪಿ ವ್ಯಾಪಾರ?
ಈಗ ನಮ್ದೇ.
ಅಣ್ಣ ಯಾರ್ದು? ಏನ್ ರೇಟ್ ಹೇಳ್ತೀಯ ಅಣ್ಣ?
55.
55,000. ಎಷ್ಟಲ್ಲಿ ಮಾಡಿದೆ?
ನಾಲ್ಕಲ್ಲು.
ನಾಲ್ಕಲ್ಲು.
ಹಾ, ನಮ್ಮನೆ ನೋಡಿ.
ಏನಪ್ಪಿ ಏನ್ ರೇಟ್ ಅಪ್ಪಿ?
55.
ಏಯ್ ನೋಡಿ ಹೇಳ, ನೀನೇನ್ ಇದಕ್ಕೂ ಅದಕ್ಕೂ ಸುಮ್ಮನೆ ಹೇಳಿದ್ರೆ.
25.
ಅಣ್ಣ ಏನ್ ರೇಟ್ ಅಣ್ಣ?
ಅದಕ್ಕೆ ಹಾಕಿ ಒಂದು ಹತ್ತಣ.
1.10. ಏನ್ ಎಷ್ಟಲ್ಲಿ ಮಾಡೈತಣ್ಣ?
ನಾಲ್ಕಲ್ ನಾಲ್ಕಲ್ ಹಾಕಿ ಮಕ್ಕ ಇದಕ್ಕೆ ಹಾಕಿ.
ನಾಲ್ಕಲ್ಲಾಗೈತೆ. ಹಾ ಹೊಡೆಯ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
32.
32,000. ಅಲ್ಲಿ ಮಾಡಿದ್ಯಾ?
ಹಾಂ, ಎರಡಲ್ಲ.
ಎರಡಲ್ಲಾಗಿದೆ. ಯಾವ ಊರಣ್ಣ?
ನಮ್ಮದು ಯಲ್ಕರ್ನಹಳ್ಳಿ.
ಒಂದೇನ ಇರೋದು?
ಹಾಂ, ಒಂದೇ. ಒಂದು ಹಾಲು ಕೊಟ್ಟಿವಿ ಹಾಲೆ.
ಒಂದ್ ಕೊಟ್ರಾ? ಏನ್ ರೇಟಿಗೆ ಕೊಟ್ರಿ?
23.
23. ಯಾರೋ ಇವು? ಅಣ್ಣ ಏನ್ ರೇಟ್ ಹೇಳ್ತಿದ್ದೀರಾ?
ಎಷ್ಟಲ್ಲಾಗೈತ ಇದು?
ಅಲ್ವಾ? ಇದು ಅಲ್ಲೂ ಅದು ನೀನು ವ್ಯವಹಾರ ಲಕ್ಷ ಹೇಳು, ಬೇಡ. ಇದು ಇದು ಹೇಳು, ಏನ್ ಹಿಂಗೆ ಹೇಳು. 45 ಒಳಗೆ ಹೇಳು, 30 ಒಳಗೆ. ಹಾ, 28,000 ಕೊಡ್ತೀಯಾ? 29 ಹೇಳ್ದಲ್ಲ. ಏ ಪೂರ ಬುಡ್ಡೆ ಬೋಕ ಚೇಚೆ ದಾತ್ ಚಾರ್ ಚಾರ್ ದಾತ್ ಹೇಳು ಹೇಳ್ದಲ್ಲ. 29ಗೆ ಕೊಡಿಸ್ತೀನಿ, ಕೊಡ್ತೀಯಾ? ಮೂರಂಗಿಲಿಗೆ ಬೇಡ, ಮೇಲೆ ಬೇಡ ಬೇಡ. ಏ ಹೇಳಕ್ಕೆಲ್ಲ.
ಇಲ್ಲಿ VTB ಬರಲಿಲ್ಲ. VTBಗೆ
ಏನ್ ರೇಟ್ ಅಣ್ಣ?
36 ಹೇಳ್ತಿದ್ದೀವಿ.
36. ಎಷ್ಟಲ್ಲಿ ಮಾಡೈತೆ?
ನಾಲ್ಕಲ್ಲ.
ನಾಲ್ಕಲ್ಲು. ಲಾಸ್ಟ್ ರೇಟ್ ಏನ್ ಬಿಟ್ಕೊಡ್ತೀಯ ಬಂದ್ರೆ?
ಒಂದು 26 27ಕ್ಕೆ ಬಂದ್ರೆ ಬಿಡ್ತೀವಿ. ಇರೋದೇ ಮಾರ್ಕೆಟ್.
ಇದು 26.
26. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವೆಲ್ಲ ಆಲ್ ಇಂಡಿಯಾ.
All India.
ಎಲ್ಲ ಆಲ್ ಇಂಡಿಯಾ ಪೇಪರ್ಗೆ ಹಾಕು, ಆಲ್ ಇಂಡಿಯಾ.
ನೋಡ್ರಿ, ಇವ್ರು ಹಿರಿಯರು, ಹಿರಿಯರ್ ಮಾರ್ಕೆಟಿಗೂ ಬರ್ತಿರ್ತಾರೆ ಇವರು ಮತ್ತೆ ಇವರು.
ಅವರು ಜರ್ಕಿ ಹಾಕಿಂಗ್ ಬರ್ತಿರ್ತಾರ.
ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ? 28,500.
ಎರಡು ಐತಿ.
ಎರಡಲ್ಲಾಗೈತೆ. ಯಾವೂರಣ್ಣ?
ನಮ್ದು ಇಲ್ಲೇ ಒಳಗ್ತೀರ.
ಹೊಳಲ್ಕೆರೆ. ಸಾಕಿರೋದ ಮನೆ ಹತ್ರ? ಏ ಅಣ್ಣ, ಏನ್ ರೇಟ್ ಅಣ್ಣ?
ಇವು ಸಣ್ಣ ಮಾದ್ರೆ ಇವು 1300 ಬೀಳ್ತಾವಣ್ಣ.
ಹಾ ಹಾ ಹಾ
ಅವಾದ್ರೆ 8 ಅಡಿ ಬೀಳ್ತಾವ. ಅವು 2400 ರೂಪಾಯಿ. ಅವು ಆ ಕಡೆ 10 ಅಡಿ ಲೈಟ್ ವೇಟ್ ಬರ್ತಾವ, 2600.
ಹಾ
ಹೆವಿ ಬರ್ತಾವ, 3000 ಬರ್ತಾವ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಶಿರಾ, ಪಾಗೋಡ, ಹೊಸದುರ್ಗ, ಹಿರಿಯೂರು, ಶಿರಾ. ವಾರದಲ್ಲಿ 5 ಸಂತೆ ಮಾಡ್ತೀವಿ.
ವಾರದಲ್ಲೇ 5.
5 ಸಂತೆ. ಇಲ್ಲಿಂದ ಇವು ಕುರಿ ಕಣ ಹಾಕಿವು.
ಹಾ
ಇವು ಕುರಿ ಬಲಿ, ಇವು ತೋಟಕ್ಕೆ ಹಾಕವು.
ಹಾ ಹಾ
ತೋಟಕ್ಕೆ ಇವು ಕುರಿ ಇವು. ಇದ್ರ ಕಲರ್ ಆರಿಸ್ಕೊಂತಾರೆ, ಕಲರ್ ಬರ್ತವೆ.
ಹಾ
ಅದು ಅಳಿಲ್ ಬಲೆ, ಅದು ಕುಂದಲಿ ಬಲೆ.
ಹಾ.
ಮತ್ತೆ ಇನ್ನೊಂಥರ ಮೀನಿನ ಬಲೆ ಎಲ್ಲ ಸಿಗ್ತಾವೆ.
ಅಣ್ಣ, ತಾಂಡಿದ್ದ?
ಇಲ್ಲ ಅಣ್ಣ, ಇನ್ನ ಮಾರಕ್ ಬಂದಿದ್ದೀವಿ.
ಈಗ ಮಾರಕ್ ಬಂದಿದ್ದೀರಾ? ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ, ಹೇಳ್ತೀವಿ ಒಂದು 25,000 ಹೇಳ್ತೀವಿ ಅಣ್ಣ.
ಎಷ್ಟಲ್ಲಾಗಿದೆಯಣ್ಣ?
ಅಣ್ಣ, ಆರಲ್ಲಾಗಿದೆಯಣ್ಣ.
ಅಣ್ಣ, ಏನ್ ಕೊಡೋದಾ?
ಹ್ಞೂ,
ಏನ್ ರೇಟ್ ಹೇಳ್ತೀರಣ್ಣ?
32 ಹೇಳಿದ್ದು ಸರ್.
32. ಎಷ್ಟಲ್ಲಾಗಿದೆ?
ಎರಡಲ್ಲ.
ನಂಬರ್ ಐತ್ರಿ ಹೇಳಣ್ಣ.
8971720128.
ಏನ್ ರೇಟ್ ಬಿದ್ದು ಅಣ್ಣ? 7,000.
ಏ ತಗೊಂಡಿದ್ದೇನ್ರಿ ಹಬ್ಬಕ್ಕ?
ಹಾಂ, ತಗೊಂಡಿದ್ದೆ. ಹಾಂ, 36.5.
ಏನ್ ರೇಟ್ ಬಿತ್ತು? ಏನ್ ರೇಟ್ ಹೇಳಿದ್ರು?
ಅವ್ರು 55 ಹೇಳಿದ್ದು.
55 ಹೇಳಿದ್ರು. ಅಣ್ಣ ಎಷ್ಟೆಲ್ಲ ಈಗಿದೆ?
ನಾಲ್ಕಲ್ಲು.
ನಾಲ್ಕಲ್ಲಾಗಿದೆ. ಕಾಣಿಸ್ತಾ ಇದೆ.
ಒಂದ್ ಪಡ್ಕೊಂಡಿದ್ದ.
ಏನ್ ರೇಟ್ ಬಿತ್ತಣ್ಣ?
ಇದು ಅಣ್ಣ 11,100 ಬಿತ್ತು.
11,000.
100 ಬಿತ್ತು.
ಏನ್ ರೇಟ್ ಹೇಳಿದ್ರು?
ಅಣ್ಣ ಇದನ್ನ 13.5 ಹೇಳಿ.
13.5 ಹೇಳಿದ್ರು.
ಹಾಂ ಅಣ್ಣ.